ಈ ದೇಶದಲ್ಲಿ ಹೆಣ್ಣು ಮಕ್ಕಳು ಇರೋದು ಯಾಕೆ? ಹೆಣ್ಣು ಮಕ್ಕಳು ಯಾಕಿದ್ದಾರೆ ಅಂತಂದ್ರೆ, ಯಾವ್ದಾದ್ರು ಎಂ ಎಲ್ ಎ ವಿರೋಧಿಗಳಿರ್ತಾರಲ್ಲ, ಆ ವಿರೋಧಿಗಳನ್ನ ಹನಿ ಟ್ರ್ಯಾಪ್ ಮಾಡೋಕ್ಕೋಸ್ಕರ ಇದ್ದಾರೆ. ಈ ದೇಶದಲ್ಲಿ ವಿಧಾನಸೌಧ ಯಾಕಿದೆ? ಈ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ವಿಧಾನಸೌಧ ಅಂತ ಇದೆಯಲ್ಲ, ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದ್ದು ಯಾಕಿದೆ ಅಂತಂದ್ರೆ, ನಾನು ಯಾರ ಹತ್ರ ಹನಿ ಟ್ರಾಪ್ಸ್ ಮಾಡಬೇಕಾದ್ರೆ, ನಾನು ಯಾರನ್ನಾದ್ರೂ ಹನಿ ಟ್ರಾಪ್ ಮಾಡಕ್ಕೆ ಉಪಯೋಗಿಸ್ಕೋಬೇಕಾದ್ರೆ, ಆ ಹನಿ ಟ್ರಾಪ್ ಮಾಡಿಸ್ಕೊಳ್ಳಿಕ್ಕೆ ಎದುರಿಸ್ಬೇಕಲ್ಲ ಯಾರನ್ನಾದ್ರೂ. ಸೊ ಅದಕ್ಕೋಸ್ಕರ ಅತ್ಯಾಚಾರ ಮಾಡ್ತೀನಿ. ಅತ್ಯಾಚಾರ ಮಾಡಿ ಆ ವಿಡಿಯೋನ ತೋರಿಸಿ ತೋರಿಸಿ ವಿರೋಧಿಗಳನ್ನ ಹನಿ ಟ್ರ್ಯಾಪ್ಗೆ ಬಳಸ್ಕೊತೀನಿ. ನನ್ನ ವಿರೋಧಿಗಳನ್ನ ಹನಿ ಟ್ರ್ಯಾಪ್ ಮಾಡಿ ನನ್ನ ತೀಟೆಗೆ ನಾನು ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ಳಿಕ್ಕೋಸ್ಕರ ವಿಧಾನಸೌಧ ಬೇಕು. ನನಗೆ ಮಿನಿಸ್ಟರ್ ಆದ್ಮೇಲೆ ಸರ್ಕಾರಿ ಗುಡ್ಡದ ಕರಿಯಾಕ ಕೊಡ್ತಾರೆ ಹೇಳಿ? ಅವಾಗ ಅವಾಗ ನನಗೂ ಏನೋ ಬೇಕಾಗುತ್ತೆ, ಮಜಾ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಲೈಟ್ ಲೈಟ್ ಆಗಿ ಲೈಂಗಿಕ ದೌರ್ಜನ್ಯ ಮಾಡೋಕ್ಕೋಸ್ಕರ ಸರ್ಕಾರಿ ಕಾರನ್ನ ಬಳಸ್ತೀನಿ. ಇದು ಭಾರತ ದೇಶದಲ್ಲಿ ಮಾತ್ರ ಸಾಧ್ಯ. ಅಂತಹದ್ದೇ ಒಂದು ಪ್ರಕರಣ ನಮ್ಮ ಬೆಂಗಳೂರಿನಲ್ಲಿ ನಡೆದಿದೆಯಲ್ಲ, <laughs> ನಮ್ಮ ಕರ್ನಾಟಕದ ಮಾತೆ ಎಷ್ಟು ಶಾಪ ಹಾಕಿರ್ತಾಳೋ ಇಂಥ ಬೇವರ್ಸಿಗೆ ನನಗಂತೂ ಗೊತ್ತಿಲ್ಲ. ಇದು Muniratna ಕೇಸ್ನಲ್ಲಿ ಬಂದಿರುವಂತಹ ಒಂದು ಪ್ರಕರಣ ಸ್ನೇಹಿತರೆ. ನಾನು ಹೇಳ್ತಾ ಇರೋದು ಬೆಂಗಳೂರಿನ ಆರ್ ಆರ್ ನಗರದ ಶಾಸಕ, ಈಗ ಜೈಲಿನಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಕಂಬಿಳಿಸ್ತಾ ಇರುವಂತಹ ಮಾಜಿ ಮಂತ್ರಿಯ ಕಥೆ. ಇದು ನಿನ್ನೆಯಿಂದ ಚರ್ಚೆಯಾಗಿತ್ತು. ಇದನ್ನ ನೆಗ್ಲೆಕ್ಟ್ ಮಾಡೋಣ ಅಂತ ಅನ್ಕೊಂಡೆ, ಆದ್ರೆ ಸತ್ಯವನ್ನ ಜೊತೆಗೆ ತೋರಿಸಬೇಕು. ಮುಂದಿನ ದಿನಗಳಲ್ಲಿ ಇವರೇ ಶಾಸಕರಾಗಿ ಬಂದರೆ ನಮಗೆ ರಸ್ತೆ ಏನು ಅನ್ನುವಂಥ ಒಂದಷ್ಟು ಪರಿಜ್ಞಾನಗಳು ಜನರಿಗೆ ಇರಬೇಕು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, Muniratna ಎಂಬ ಶಾಸಕ ಆ ಮಹಿಳೆಯ ಮೇಲೆ ಅತ್ಯಾಚಾರವನ್ನ ಮಾಡಿದ್ದ. ಆ ಮಹಿಳೆಯನ್ನ ಹನಿ ಟ್ರ್ಯಾಪ್ಗೆ ಬಳಸ್ಕೊಳ್ತಿದ್ದ. ಕೆಲವೊಂದಷ್ಟು ಹೇರ್ ಟ್ರ್ಯಾಪ್ ಕೂಡ ಸಂಚಾಕ್ಕಿಂತ ಅನ್ನುವಂತಹ ಒಂದಷ್ಟು ಮಾತುಗಳು ಬರ್ತಾ ಇದ್ವು. ಈಗ ಸ್ವತಃ ಮಹಿಳೆ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟ್ ಅನ್ನು ಓದಿ ನನಗೆ ಗಾಬರಿ ಆಯ್ತು. ಈ ಸಮಾಜದ ದಿಕ್ಕು ಎಲ್ಲೋಗ್ತಾ ಇದೆ, ಈ ರಾಜಕಾರಣದ ಹಂತ ಯಾವ ಲೆವೆಲ್ಗೆ ಹೋಗ್ತಾ ಇದೆ, ಈ ರಾಕ್ಷಸ ಪ್ರವೃತ್ತಿಗಳು ಎಷ್ಟು ದಿನ ಅನ್ನುವಂತಹ ಹಲವಾರು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಕಾಡ್ತಾ ಇವೆ. ಇಂತಹ ನಾಲಾಯಕ ರಾಜಕಾರಣಿಗಳಿಗೆ ಓಟ್ ಹಾಕಿದ ಮಹಾಶಯರು, ಮತದಾರ ಪ್ರಭುಗಳೇ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ನಿಮ್ಮ ಕ್ಷೇತ್ರವನ್ನ ರಕ್ಷಿಸಿಕೊಳ್ಳಿ ಸಾಕು. ನಿಮ್ಮ ಕ್ಷೇತ್ರವನ್ನ ರಕ್ಷಿಸ್ಕೋಬೇಕು ಅಂತಂದ್ರೆ ಮೊದಲು ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ರಕ್ಷಿಸಬೇಕು ಅಂತಂದ್ರೆ ಇಂತಹ ಶಾಸಕರಿದ್ರೆ ಅಷ್ಟೇ ಕತೆ. ಆಕೆಯ ಸ್ಟೇಟ್ಮೆಂಟ್ ಅನ್ನು ನೋಡಿದೆ. ಆಕೆಯ ಸ್ಟೇಟ್ಮೆಂಟ್ ನಲ್ಲಿ ಗೋಡನ್ನಲ್ಲಿ, ಸರ್ಕಾರಿ ಗೋಡನ್ನಲ್ಲಿ, ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ, ಸರ್ಕಾರಿ ಕಾರ್ನಲ್ಲಿ ಎಲ್ಲಾ ಕಡೆನೂ ಆಕೆಯನ್ನ ಅತ್ಯಾಚಾರ ಮಾಡಿದ್ದಾನೆ ಅಂತ ಒಂದಷ್ಟು ಕಮೆಂಟ್ಗಳನ್ನು ಕೂಡ ನಾನು ಗಮನಿಸಿದೆ. ನಾನು ಸ್ವಾಭಾವಿಕವಾಗಿ ಕೇವಲ ನ್ಯೂಸ್ ಅನ್ನು ನೋಡಲ್ಲ, ಆ ನ್ಯೂಸ್ ಕೆಳಗಡೆ ಇರೋ ಒಂದಷ್ಟು ಕಮೆಂಟ್ಸ್ಗಳು ನೋಡ್ತೀನಿ. ಆ ಕಮೆಂಟ್ಸ್ಗಳಲ್ಲಿ ಒಂದಷ್ಟು ಪ್ರಮುಖವಾದಂತಹ ಅಂಶಗಳಿದ್ವು. ಆಕೆಯೇ ಅವನನ್ನ ಹನಿ ಟ್ರ್ಯಾಪ್ ಮಾಡಿರೋರು, ಆಕೆಯೇ ಇಬ್ಬರು ಸ ಒಪ್ಪಿಗೆ ಮೇರೆಗೆ ಅವೆಲ್ಲ ಕ್ರಿಯೆಗಳು ನಡೆದಿರೋ ಅಂತದ್ದು ಅಂತ. ಸರಿ, ನಿಮ್ಮ ಆರ್ಗ್ಯುಮೆಂಟ್ ಪ್ರಕಾರ ಇಬ್ಬರ ಒಪ್ಪಿಗೆ ಮೇರೆಗೆನೆ ನಡೆದಿದೆ ಅಂತಾನೆ ಅನ್ಕೊಳ್ಳೋಣ. ಇಬ್ಬರ ಒಪ್ಪಿಗೆ ಮೇಲೆ ನಡೆದ್ರೆ ನಾನು ಕೊಟ್ಟಿರೋದು ಕಾರ್ನ ನನ್ನ ಕೆಲಸ ಮಾಡುವಂತ ಸರ್ಕಾರ ಕಾರ್ ಕೊಟ್ಟಿರೋದು ಯಾರಪ್ಪ? ನಾನು, ನೀವೇ, ಇನ್ಯಾರು ಅಲ್ಲ. ನಮ್ ಟ್ಯಾಕ್ಸ್ ದುಡ್ಡಲ್ಲೇ ಕಾರ್ ಕೊಟ್ಟು ಕಾರಲ್ಲಿ ಓಡಾಡೋದವ್ರು ಬುಡ್ಡದ ಕಾರ್ ಹಾಕೊಂಡು ಕೊಟ್ಟಿರೋದು ನಮ್ ಕೆಲಸ ಮಾಡುವಂತ. ನಿನ್ನ ತೀಟ ತೆವು ತೀರ್ಸ್ಕೊಂತಲ್ಲ. ವಿಧಾನಸೌಧ ಕೆಂಗಲ್ ಹನುಮಂತಯ್ಯನವರು ಅವತ್ತು ಕಟ್ಟಿದ್ದು ಸರ್ಕಾರಿ ಕೆಲಸ, ದೇವರ ಕೆಲಸ. ದೇವರ ಕೆಲಸ ಮಾಡು ನೀನು, ಜನರ ಕೆಲಸ ಅಂದ್ರೆ ದೇವ್ರ ಕೆಲಸ ಇದ್ದಂಗೆ ಅದನ್ನು ಮಾಡು ಅಂತ ನಿನ್ನ ಕೊಟ್ಟಿರೋದು ಕಾರಣ. ನಿನ್ ತೀಟೆ ತಿವುಲ್ ನೀನು ನಿನ್ನ ಕೊಟ್ಟಿರೋದು ವಿಧಾನಸೌಧನ. ನಿನ್ ತೀಟೆ ತೆವಲ್ಗೆಲ್ಲ ಕೊಟ್ಟಿರೋದು, ತೆವಲ್ ತೀರ್ಸ್ಕೊಳಕ್ಕಲ್ಲ ಅದನ್ನ ಕೊಟ್ಟಿರೋದು, ಜನರ ಕೆಲಸ ಮಾಡು ಅಂತ. ನಾಚಿಕೆ ಇಲ್ದಿರೋ ನಾಲಾಯಕ್ ರಾಜಕಾರಣಿಗಳೆಲ್ಲ ಇವತ್ತು ಒಬ್ಬ rowdy sheeter M L A ಆದ್ರೆ ಇದೇ ಆಗೋದು. ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ? ಇನ್ನೇನ್ರಿ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ? ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡ್ಬೇಕಿತ್ತು. ಆ ಸಮಯದಲ್ಲಿ ಮಾತಾಡಿದ್ನಲ್ಲ, ಯಾವನಾದ್ರೂ ಹೊಡೆದ್ರೆ ಹೇಳು ನಾನು ನೋಡ್ಕೊತೀನಿ ಅಂತ ಓಪನ್ ಸ್ಟೇಜಲ್ಲಿ ಹೇಳಿದ್ನಲ್ಲ, ಯಾವನಾದ್ರೂ ಬಂದ್ರೆ ಹೊಡೆದು ಕಳಿಸಿ ರಪ್ಪ ಸಾಕಿಟ್ಟವನೆ. ಇಂಥ ನಾಲಾಯಕ ರಾಜಕಾರಣಿಗಳಿಗೆಲ್ಲ ಓಟ್ ಹಾಕಿದ್ದು. ಇಂಥ ಇಂಥ ಸುದ್ದಿಗಳನ್ನ ಬೆಳಬೆಳಗ್ಗೆ ನಿಮಗೆ ಏನಕ್ಕೆ ತಲುಪಿಸ್ತಾ ಇದ್ದೀನಿ ಅಂತಂದ್ರೆ, ಬೆಳಗ್ಗೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಿರುತ್ತಂತೆ. ಸೊ ಫ್ರೆಶ್ ಆಗಿರೋ ಮೈಂಡಲ್ಲಿ ಇಂಥವ್ರು ಓಟ್ ಹಾಕ್ಬಾರ್ದು ಅನ್ನೋ ದಯಮಾಡಿ ತಿಳ್ತೇನೆ, ಕೈ ಮುಗಿದು ಕೇಳ್ತೇನೆ. ಒಬ್ಬ ವ್ಯಕ್ತಿಯ ವೈಯಕ್ತಿಕ ಜೀವನದ ಅವಶ್ಯಕತೆ ನಮಗಿಲ್ಲ. ಅವನು ಸಾವಿರಾರು ಈ ರೀತಿ ಕೆಲಸ ಮಾಡ್ಕೊಳ್ಳಿ, ಅವನಿಗೆ ಸಾವಿರಾರು ಜನರ ಜೊತೆ ಸಂಪರ್ಕ ಇರಲಿ, ಅವನು ಸಾವಿರಾರು ಜನರ ಮದುವೆ ಆಗಿರಲಿ, ಅದು ಅವನ ವೈಯಕ್ತಿಕ ಜೀವನ ಅವನು ನೋಡ್ಕೊತಾನೆ. ಸಾಮಾಜಿಕ ಜೀವನದಲ್ಲಿ ಇರ್ಬೇಕಾದ್ರೆ ಯಾವನೋ ಒಬ್ಬನ್ನ ಟ್ರ್ಯಾಕ್ ಮಾಡ್ಲಿಕ್ಕೋಸ್ಕರ, ಇವ್ನ ವಿರೋಧಿಗಳನ್ನ ಎದುರಿಸ್ಲಿಕ್ಕೋಸ್ಕರ, ಇವನ ವಿರೋಧಿಗಳನ್ನ ಕಂಟ್ರೋಲ್ ಇಟ್ಕೊಳ್ಳಿಕ್ಕೋಸ್ಕರ ಅವನು ಈ ರೀತಿ ಪ್ರಕರಣಗಳಲ್ಲಿ ಅವನು ತೊಡಗ್ತಾನೆ ಅಂತಂದ್ರೆ ಎಂತ ಕಚಡ ಮನಸ್ಥಿತಿಗಳು ರಾಜಕಾರಣಿಗಳನ್ನ ನಾವು ಇವತ್ತು ನೋಡ್ತಾ ಇದೀವಿ. ಇವ್ರುಗಳು ಗೂಟದ ಕಾರ್ಗಳು ಕೊಟ್ಟು ಮಂತ್ರಿಗಳು ಬೇರೆ ಮಾಡ್ತಾರೆ. ಆ ಪಕ್ಷಕ್ಕೂ ನಾಚಿಕೇಡು. ಅವನು ಯಾವುದೇ ಪಕ್ಷದವನಾಗಿರ್ಲಿ ರೀ, ಯಾವುದೇ ಪಕ್ಷದವನಾಗಿರ್ಲಿ, ಹೆಣ್ಣು ಅನ್ನುವಂಥ ಒಂದು ಪದ ಬಂದಾಗ ಕೈ ಎತ್ತು ಮುಗಿಯಬೇಕು. ಆ ಕೈಯಲ್ಲಿ ಏನೇನೋ ಮಾಡಬಾರ್ದು. ಅದು ಹಾಗೆ ಆದವ್ರಿಗಾಗಿರ್ಲಿ, ಅಂದೇ ಇರೋರು ಕಮೆಂಟ್ ಮಾಡಿ. ಇದೆಯಲ್ಲ ಕಮೆಂಟ್ ಬಾಕ್ಸ್ ಅಂತ ಬೈಕಳಿ, ನಿಮ್ಮದೇ ಕಮೆಂಟ್ ಬಾಕ್ಸು. ಆದರೆ ಭಾಳ ಇದು ನಾನು ತುಂಬ ನ್ಯಾಚುರಲ್ ಆಗಿರುತ್ತೆ ವಿಡಿಯೋ ಅಂತ ಅನ್ಸುತ್ತೆ. ನನಗೇನು ಗೊತ್ತಾಗ್ತಿಲ್ಲ, ನನಗೆ ನನ್ನ ಮನಸ್ಸಿನಲ್ಲಿ ಏನು ಬರ್ತಾ ಇದೆ ಅದನ್ನು ಮಾತ್ರ ಮಾತಾಡ್ತಾ ಇದ್ದೀನಿ. ಇಂತಹ ಕಚಡ ಮನಸ್ಥಿತಿಗಳು ಕೊನೆಯಾಗಬೇಕು ಅನ್ನೋದೇ ನನ್ನ ಆಸೆ. ನನ್ನೊಬ್ಬನ ಆಸೆ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಆಸೆ. ನಾವು ಓಟ್ ಹಾಕಿ ಕಳಿಸಿರೋದು ಕೆಲಸ ಮಾಡೋಕ್ಕೆ, ಮುಂಚೆ ಕೆಲಸ ಮಾಡೋ ಆಸೆ ಇದೆ ಮಾಡಿ, ಇಲ್ಲ ರಾಜೀನಾಮೆ ಕೊಟ್ಟು ಹೊರಗಡೆ ಬಂದು ಏನೇನು ತಿಂಡಿ ಇದೆ ತೀರಿಸ್ಕೊಂಬ, ನಮಗಾದ ಅವಶ್ಯಕತೆ ಇಲ್ಲ. ನನ್ನ ಶಾಸಕನಾಗಿರೋರ್ಗು ನೀನು ಮುಚ್ಕೊಂಡು ನನ್ನ ಕೆಲಸನೇ ಮಾಡಬೇಕು. ಅದನ್ನು ಬಿಟ್ಟು ನೀನು ವೈಯಕ್ತಿಕ ಜೀವನದಲ್ಲಿ ಮಾಡೋಂಥ ಕಚಡ ಕೆಲಸಗಳನ್ನ ಸರ್ಕಾರಿ ಕಾರ್ನಲ್ಲಿ, ಸರ್ಕಾರಿ ಪ್ರದೇಶಗಳಲ್ಲಿ, ಸರ್ಕಾರಿ ಗೋಡನ್ಗಳಲ್ಲಿ ಮಾಡದೆ ಜನರ ಕೈಗೆ ಎತ್ಕೋತಾರೆ, ಕಾನೂನಿನ ಜನರ ಕೈ ಎತ್ಕೋತಾರೆ. ಜನರಿಗೂ ಗೊತ್ತು. ಆದರೆ ಜನರು ಸ್ವಲ್ಪ ಪ್ರಬುದ್ಧರು. ಅಲ್ಲ, ಜನರು ಪ್ರಬುದ್ಧರಲ್ಲ, ನಾವೆಲ್ಲ ದಡ್ರು. ಜನರು, ನಾನು ಎಲ್ಲ ದಡ್ಡಪ್ಪ. ನಿಮ್ಗಳು ರಾಜಕೀಯದವ್ರನ್ನ ನಂಬ್ತಾ ಇದೀವಿ ನೋಡಿ, ನಾವೆಲ್ಲ ದಡ್ಡರು. ರಾಜಕೀಯಕ್ಕೆ ಯುವಶಕ್ತಿ ಬರಬೇಕು ಅಂತ ಹೇಳ್ತೀವಿ, ಯುವಕರು ಬಂದಿಂತ ಕೆಲಸನೇ ಮಾಡ್ತಾರೆ. ರಾಜಕೀಯ ಹೊಸ ಮುಖಗಳು ಬರಬೇಕು ಅಂತೀವಿ, ಹೊಸ ಮುಖಗಳು ಬಂದಿವೆ, ಮಾಡ್ತವೆ. ಸೊ ಪಾರ್ಟಿ ವಿತ್ ಡಿಫರೆನ್ಸ್ ನಾವು, ಪಾರ್ಟಿ ವಿತ್ ವೈಡರ್ ಆಡಿಯನ್ಸ್ ನಾವು, ಪಾರ್ಟಿ ವಿತ್ ಡಿಫರೆಂಟ್ ಐಡಿಯಾಲಜಿ ನಮ್ಮದು. ಇವೆಲ್ಲ ಬದನೇಕಾಯಿ ಸುಳ್ಳು. ಇವರೆಲ್ಲರೂ ಒಂದೇನೆ, ಎಲ್ಲ ರಾಜಕಾರಣಿನೂ ಒಂದೇನೆ. ನೋಡಿ ಮಾಡಿ, ಅದ್ರಲ್ಲಿ ಯಾರೋ ಬೆಸ್ಟ್ ಅನ್ಸ್ತಾನೆ ಅವ್ನು ಓಟ್ ಹಾಕಿ. ಅಷ್ಟು ಹೇಳ್ತಾ R R Nagar R R ನಗರ ಶಾಸಕನ ಮಾಜಿ ಸಚಿವನ ಕಾಮ ಪುರಾಣದ ಕಥೆಯನ್ನ ಬೆಳಗ್ಗಿನ ಜಾವಕ್ಕೆ ಫುಲ್ ಸ್ಟಾಪ್ ಇಡ್ತೀನಿ. ಮತ್ತೆ ಈವ್ನಿಂಗ್ ಸಿಗ್ತೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.